ನಮಸ್ಕಾರ. ಪ್ರತಿದಿನ ಹೆಚ್ಚು ಬುದ್ಧಿವಂತರಾಗಲು ನೀವು ಬಯಸುವೀರಾ? ಹಾಗಿದ್ದರೆ ನೀವು ಸರಿಯಾದ ಸ್ಥಳದಲ್ಲಿದ್ದೀರಿ. ಇಲ್ಲಿವೆ ಐದು ಸುಲಭ ಹಂತಗಳು. ಇವುಗಳನ್ನು ನೀವು ಈಗಲೇ ಪ್ರಾರಂಭಿಸಬಹುದು. ಮೊದಲನೆಯ ಹಂತ, ಓದಲು ಪ್ರಾರಂಭಿಸಿ. ಪ್ರತಿದಿನ ಕನಿಷ್ಠ ಹತ್ತು ನಿಮಿಷಗಳಾದರೂ ಓದಿ. ಪುಸ್ತಕಗಳು, ಲೇಖನಗಳು, ಕಾಮಿಕ್ಸ್ ಎಲ್ಲವೂ ನಿಮ್ಮ ಜ್ಞಾನವನ್ನು ಹೆಚ್ಚಿಸುತ್ತವೆ. ಎರಡನೆಯ ಹಂತ, ಪ್ರಶ್ನೆಗಳನ್ನು ಕೇಳಿ. ಕುತೂಹಲದಿಂದ ಇರಲು ಎಂದಿಗೂ ಹಿಂಜರಿಯಬೇಡಿ. ನೀವು ಹೆಚ್ಚು ಪ್ರಶ್ನೆಗಳನ್ನು ಕೇಳಿದಷ್ಟು ಹೆಚ್ಚು ವಿಷಯಗಳನ್ನು ಕಲಿಯುತ್ತೀರಿ. ಮೂರನೆಯ ಹಂತ, ನಿಮ್ಮ ಸುತ್ತ ಸಕಾರಾತ್ಮಕ ಮತ್ತು ಬುದ್ಧಿವಂತ ಜನರನ್ನು ಇಟ್ಟುಕೊಳ್ಳಿ. ಉತ್ತಮ ಆಲೋಚನೆಗಳು ಮತ್ತು ಉತ್ತಮ ವಾತಾವರಣ ಹರಡುತ್ತವೆ. ನಾಲ್ಕನೆಯ ಹಂತ, ಪ್ರತಿ ವಾರ ಹೊಸದನ್ನು ಪ್ರಯತ್ನಿಸಿ. ಅದು ಹೊಸ ಹವ್ಯಾಸವಾಗಿರಬಹುದು, ಹೊಸ ಆಹಾರವಾಗಿರಬಹುದು ಅಥವಾ ಹೊಸ ಕನಸಾಗಿರಬಹುದು. ನಿಮ್ಮ ಆರಾಮ್ ವಲಯದಿಂದ ಹೊರಬರುವುದು ನಿಮ್ಮ ಮೆದುಳನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಮತ್ತು ಕೊನೆಯದಾಗಿ, ಐದನೆಯ ಹಂತ, ದಿನದ ಕೊನೆಯಲ್ಲಿ ನಿಮ್ಮನ್ನು ನೀವು ಅವಲೋಕಿಸಿಕೊಳ್ಳಿ. ನೀವು ಏನು ಕಲಿತಿದ್ದೀರಿ, ಯಾವುದು ಚೆನ್ನಾಗಿ ನಡೆಯಿತು ಮತ್ತು ಯಾವುದನ್ನು ಸುಧಾರಿಸಲು ಬಯಸುತ್ತೀರಿ ಎಂದು ಯೋಚಿಸಿ. ನೆನಪಿಡಿ, ಬುದ್ಧಿವಂತರಾಗಿರುವುದು ಎಂದರೆ ನಿಮಗೆ ಏನು ಗೊತ್ತು ಎನ್ನುವುದಲ್ಲ. ಬದಲಿಗೆ ನೀವು ಹೇಗೆ ಯೋಚಿಸುತ್ತೀರಿ ಮತ್ತು ಹೇಗೆ ಬೆಳೆಯುತ್ತೀರಿ ಎನ್ನುವುದು ಮುಖ್ಯ. ಆ ಸಲಹೆಗಳು ಇಷ್ಟವಾದವ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಮತ್ತು ಇನ್ನಷ್ಟು ಉತ್ತಮ ವಿಚಾರಗಳಿಗಾಗಿ ನನ್ನೊಂದಿಗೆ ಸೇರಿಕೊಳ್ಳಿ. ಕುತೂಹಲದಿಂದಿರಿ, ಬುದ್ಧಿವಂತರಾಗಿರಿ.